ಕರ್ನಾಟಕ ರಾಜ್ಯೋತ್ಸವದ ಇತಿಹಾಸ. ಒಂದು ನಾಡು, ಒಂದು ಭಾಷೆ, ಒಂದು ಧ್ಯೇಯ ಕನಸು ನನಸಾಗಿಸಿದ ಕನ್ನಡಿಗರ ಕರ್ನಾಟಕ. ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜೀವ ಮತ್ತು ಜೀವನ. ಪ್ರತಿ ವರ್ಷ November 1ರಂದು ನಾವು ಆಚರಿಸುವ ಹಬ್ಬ ಕನ್ನಡ ರಾಜ್ಯೋತ್ಸವ. KarnatakaRajyotsava. ಆದರೆ ಈ ಹಬ್ಬ ಹಿಂದಿನ ಇತಿಹಾಸ ಎಷ್ಟು ಆಳವಾಗಿದ್ದು ಗೊತ್ತೇ? ಬನ್ನಿ ತಿಳಿಯೋಣ. ವಿಭಜನೆಯ ಕಾಲ, ಹಳೆಯ ಭಾರತದ ನಕ್ಷೆಯ ದೃಶ್ಯ. ಸ್ವಾತಂತ್ರ್ಯಕ್ಕೂ ಮೊದಲು ಭಾರತದ ನಕ್ಷೆ ಇಂದಿನಂತಿರಲಿಲ್ಲ. ಕನ್ನಡ ಮಾತನಾಡುವ ಜನರು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹಂಚಿಕೊಂಡಿದ್ದರು. ಮೈಸೂರು ಸಂಸ್ಥಾನ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಕೊಡಗು ಹೀಗೆ ಪ್ರತಿ ಭಾಗವೂ ಬೇರೆ ಬೇರೆ ಆಡಳಿತದ ಅಡಿಯಲ್ಲಿ ಇತ್ತು. ಎಲ್ಲೆಡೆ ಜನರು ಕನ್ನಡ ಮಾತನಾಡುತ್ತಿದ್ದರು. ಆದರೆ ಅವರ ಆಡಳಿತದ ಭಾಷೆ ಬೇರೆ, ಶಾಲೆಯ ಭಾಷೆ ಬೇರೆ, ಸರ್ಕಾರಿ ವ್ಯವಹಾರದ ಭಾಷೆ ಬೇರೆ. ಜನರು ಕನ್ನಡದಲ್ಲಿ ಕನಸು ಕಂಡರೂ ಸರ್ಕಾರ ಆ ಕನಸು ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಏಕತೆಯ ಕನಸು ಹುಟ್ಟಿತು. ಕನ್ನಡಿಗರು ಈ ನೋವಿನ ನಡುವೆಯೇ ಹಲವಾರು ಕನಸನ್ನು ಕಾಣಿದ್ದರು. ಎಲ್ಲರೂ ಕನ್ನಡ ಮಾತನಾಡುವ ಪ್ರದೇಶಗಳು ಒಂದಾಗಲಿ ಎಂಬ ಬಯಕೆ ಅವರಲ್ಲಿ ಇತ್ತು. ಈ ಕನಸಿನಲ್ಲಿ ನಾಯಕನಾದವರು ಆಲೂರು ವೆಂಕಟರಾಯ. ಅವರು 1920ರಲ್ಲಿ ಕನ್ನಡ ರಾಜ್ಯ ಒಕ್ಕೂಟ ಎಂಬ ಚಳುವಳಿ ಪ್ರಾರಂಭಿಸಿದರು. ಅವರ ಮಾತು ಇಂತಿತ್ತು. ನಮ್ಮ ಭಾಷೆ ಜನರ ಆತ್ಮ, ಅದನ್ನು ವಿಭಜಿಸುವುದು ಮಾನವೀಯತೆಯ ವಿರುದ್ಧ. ಅವರೊಡನೆ ಹಲವಾರು ಸನ್ಮಾನ್ಯರು ಕೆಂಗಲ ಹನುಮಂತಯ್ಯ, ಕೆ.ಎಂ. ಮಂಜಪ್ಪ, ನಿಜಲಿಂಗಪ್ಪ, ಬೇಂದ್ರೆ ಮುಂತಾದವರು ಕನ್ನಡದ ಏಕೀಕರಣದಲ್ಲಿ ಹೋರಾಡಿದವರು. ಸ್ವಾತಂತ್ರ್ಯದ ನಂತರದ ಕಾಲ. 1947ರಲ್ಲಿ ಭಾರತ ಸ್ವತಂತ್ರವಾಯಿತು. ಆದರೆ ಭಾಷಾ ಆಧಾರಿತದ ಮೇಲೆ ರಾಜ್ಯಗಳ ಪುನರ್ಘಟನೆಯ ವಿಷಯ ರಾಷ್ಟ್ರಮಟ್ಟದಲ್ಲಿ ಚರ್ಚೆಗೆ ಬಂತು. 1953ರಲ್ಲಿ ಭಾರತ ಸರ್ಕಾರ ರಾಜ್ಯಗಳ ಪುನರ್ಘಟನಾ ಆಯೋಗವನ್ನು ರಚಿಸಿದರು. ಅದಕ್ಕೆ ಅಧ್ಯಕ್ಷರಾಗಿ ಜಸ್ಟಿಸ್ ಫಜಲ್ ಅಲಿ ನೇಮಕಗೊಂಡರು. ಈ ಆಯೋಗದ ಅಡಿಯಲ್ಲಿ ಭಾಷಾ ಆಧಾರಿತದ ಮೇಲೆ ರಾಜ್ಯಗಳನ್ನು ಮರು ರಚಿಸಬೇಕೆಂಬ ಶಿಫಾರಸು ಮಾಡಿತು. ಅದರ ಫಲವಾಗಿ November 1, 1956ರಂದು ಕನ್ನಡ ಭಾಷೆಯ ಎಲ್ಲ ಭಾಗಗಳನ್ನು ಒಂದಾಗಿ ಸೇರಿಸಲಾಯಿತು. ಆ ಹೊಸ ರಾಜ್ಯಕ್ಕೆ ಮೈಸೂರು ರಾಜ್ಯ ಎಂಬ ಹೆಸರು ನೀಡಲಾಯಿತು. ಹೊಸ ರಾಜ್ಯ ಮೈಸೂರು ರಾಜ್ಯದ ಹುಟ್ಟು. ಆ ದಿನ November 1, 1956ರಲ್ಲಿ ನಮ್ಮ ನಾಡಿನ ಇತಿಹಾಸದ ಸ್ವರ್ಣ ದಿನ ಆರಂಭವಾಯಿತು. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಕೆ.ಎಂ. ಮಂಜಪ್ಪ ಅವರ ನೇತೃತ್ವದಲ್ಲಿ ಹೊಸ ರಾಜ್ಯದ ನಿರ್ಮಾಣ ಘೋಷಿಸಲಾಯಿತು. ಮೈಸೂರು, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಮಂಗಳೂರು, ಕೊಡಗು, ಹಾಸನ, ಕಲಬುರಗಿ, ಬೀದರ್, ರಾಯಚೂರು ಈ ಎಲ್ಲ ಮುಂತಾದ ಭಾಗಗಳು ಒಂದಾದವು. ಜನರ ಹೃದಯದಲ್ಲೂ ಒಂದೇ ಮಾತು ಕೇಳಿಬಂತು: ನಮ್ಮ ನುಡಿ ಒಂದಾಗಿದೆ.
ಕರ್ನಾಟಕ ಎಂಬ ಹೆಸರು. ಆದರೆ ಜನರು ಒಂದು ಪ್ರಶ್ನೆ ಕೇಳಿದರು: ನಮ್ಮ ರಾಜ್ಯದ ಹೆಸರು ಮೈಸೂರು ಮಾತ್ರವೇಕೆ? ನಮ್ಮ ನಾಡು ದೊಡ್ಡದು, ನಮ್ಮ ಭಾಷೆ ಕನ್ನಡದ ಹೃದಯ. ಇದನ್ನು ಮನಗಂಡ ದೇವರಾಜ ಅರಸ ಅವರ ಸರ್ಕಾರ November 1, 1973ರಂದು ಮೈಸೂರು ರಾಜ್ಯಕ್ಕೆ ಮರುನಾಮಕರಣವಾಗಿ ಕರ್ನಾಟಕ ರಾಜ್ಯ ಎಂಬ ಹೊಸ ಒಕ್ಕೂಟದಲ್ಲಿ ಹೊಸ ಹೆಸರು ನೀಡಿತು. ಈ ಹೆಸರು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಸ್ವಾವಲಂಬನೆ, ಸ್ವಾಭಿಮಾನ ಪ್ರತಿಬಿಂಬವಾಗಿ ಸವಿಸ್ತಾರವಾಗಿ ಮೈಸೂರು ಎಂಬ ರಾಜ್ಯದಿಂದ ಕರ್ನಾಟಕ ರಾಜ್ಯ ಎಂಬ ಹೆಸರು ಮರುನಾಮಕರಣವಾಯಿತು. ಕರ್ನಾಟಕದ ಸಂಸ್ಕೃತಿಯ ವೈಶಿಷ್ಟ್ಯ. ಕರ್ನಾಟಕದ ರಾಜ್ಯದ ರಚನೆ ಕೇವಲ ರಾಜಕೀಯ ಘಟನೆಯಲ್ಲ, ಇದು ನಮ್ಮ ಸಂಸ್ಕೃತಿಯ ಪುನರ್ಜನ್ಮವಾಗಿತ್ತು. ಕರ್ನಾಟಕ ಎಂದರೆ ಬಸವಣ್ಣನ ವಚನ, ಅಕ್ಕಮಹಾದೇವಿಯ ಕಾವ್ಯ, ಪುರಂದರದಾಸರ ಕೀರ್ತನೆ, ಭಕ್ತಿಗೀತೆ ಮತ್ತು ನಮ್ಮ ರೈತರ ಶ್ರಮದ ಫಲವಾಗಿದೆ. ಯಕ್ಷಗಾನದಿಂದ ಹಿಡಿದು ಕೋಲು ಕುಣಿತದವರೆಗೂ ಕನ್ನಡದ ಪ್ರತಿ ಕಲೆ ಜೀವಂತ, ಪ್ರತಿ ಧ್ವನಿ ಅದ್ಭುತ. ನಮ್ಮ ಆತ್ಮದ ಪ್ರತಿಧ್ವನಿ, ಸತ್ಯದ ಝೇಂಕಾರ ನಾದವಾಗಿದೆ. ರಾಜ್ಯೋತ್ಸವದ ಆಚರಣೆ. ಈಗಲೂ ಪ್ರತಿ ವರ್ಷ November 1ರಂದು ನಾವು ರಾಜ್ಯಾದ್ಯಂತ ಹರ್ಷೋದ್ಗಾರ ನಡೆಯುತ್ತದೆ. ಕನ್ನಡ ಧ್ವಜ ಹಾರಾಡುತ್ತದೆ. ಕೆಂಪು, ಹಳದಿ ಬಣ್ಣದ ಕೂಟಗಳು ನಡೆಯುತ್ತವೆ. ರಾಜ್ಯೋತ್ಸವದ ಪ್ರಶಸ್ತಿಗಳು ನೀಡಲ್ಪಡುತ್ತದೆ. ಕಲಾವಿದರು, ಶಿಕ್ಷಕರು, ರೈತರು ಗೌರವಿಸಲ್ಪಡುತ್ತಾರೆ. ಶಾಲೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ವರ್ಣನೆಯಲ್ಲಿ ಮಹತ್ವದ ಅರಿವು ಮೂಡಿಸಲು ಹಾಡಿ ಹೊಗಳುತ್ತಾರೆ. ಇಂದಿನ ಪಾಠ: ರಾಜ್ಯೋತ್ಸವವು ನಮ್ಮನ್ನು ನೆನಪಿಸುತ್ತದೆ, ಭಾಷೆ ಮತ್ತು ಸಂಸ್ಕೃತಿ ಉಳಿಸಿದರೆ ಮಾತ್ರ ನಾವು ಉಳಿಯಲು ಸಾಧ್ಯ. ನಮ್ಮ ಹೋರಾಟಗಾರರು ಭಾಷೆಗಾಗಿ ಶ್ರಮಿಸಿದರು. ಈಗ ಇದು ನಮ್ಮ ಕರ್ತವ್ಯ. ಕನ್ನಡದ ಗೌರವವನ್ನು ಕಾಪಾಡಿ ಉಳಿಸಿಕೊಳ್ಳುವ ಜವಾಬ್ದಾರಿ ಹೊಣೆ ನಮ್ಮದಾಗಿದೆ. ಕನ್ನಡದಲ್ಲಿ ಯೋಚಿಸೋಣ, ಕನ್ನಡದಲ್ಲಿ ಮಾತನಾಡೋಣ. ಸಾರಾಂಶ: November 1 Karnataka Rajyotsava ಕೇವಲ ಹಬ್ಬವಲ್ಲ, ಇದು ನಮ್ಮ ಕನ್ನಡಿಗರ ಸ್ಮರಣೆ, ನಮ್ಮ ಪೂರ್ವಜರ ಶ್ರಮ, ನಮ್ಮ ಸಂಸ್ಕೃತಿಯ ಶಕ್ತಿ ಮತ್ತು ನಮ್ಮ ನುಡಿಯ ಗೌರವದ ಸಂಕೇತವಾಗಿದೆ. ನಮ್ಮ ನುಡಿಯೇ ನಮ್ಮ ಪ್ರಾಣ, ನಮ್ಮ ನಾಡೇ ನಮ್ಮ ಹೆಮ್ಮೆ. ಜೈ ಕರ್ನಾಟಕ ಮಾತೆ.